9, 8, 7, 6, 5, 4, 3, 2, 1, 0.
Largest rocket, the LVM3-M5 CMS-03 mission.
S200 motors ignited. Plus 5 seconds. P1 tracking, P3 tracking, Plus 10 seconds.
S200 boosters का सफलतापूर्ण प्रज्वलन और LVM3-M5 का उत्थापन द्वितीय प्रमोचन मंच से।
Lift off normal, P2 tracking. Plus 15 seconds.
We have a magnificent liftoff, the LVM3-M5 CMS-03 mission in the air.
Plus 20 seconds.
The simultaneous thrusting of
Minus 40 seconds.
ಸ್ನೇಹಿತರು ನಮಸ್ಕಾರ. HBS VIEWS INFO ಮತ್ತೊಂದು ಆಸಕ್ತಿದಾಯಕ ಎಪಿಸೋಡ್ಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ಭಾರತೀಯರ ಮನಸ್ಸಿನಲ್ಲಿ ಅದು ಸಾಧ್ಯವೇ ಅಂತ ಕೇಳಿದಾಗ ವಿಜ್ಞಾನಿಗಳು ಉತ್ತರ ಕೊಡ್ತಾರೆ, ನಾವು ಮಾಡಿಬಿಟ್ಟು ತೋರಿಸ್ತೇವೆ ಅಂತ. ಅದೇ ಉತ್ತರವನ್ನ ಮತ್ತೆ ಒಮ್ಮೆ ತೋರಿಸಿದ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ISRO. ಭಾನುವಾರ ಸಂಜೆ 5:26ಕ್ಕೆ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಲ್ಲಿ ಆಕಾಶಕ್ಕೆ ನಿದರ್ಶನವಾಗಿ ಎದ್ದದ್ದು ನಮ್ಮದೇ ಸ್ವದೇಶಿ ಬೃಹತ್ ರಾಕೆಟ್ LVM3-M5. ಬಹುತೇಕ ಜನರು ಇದನ್ನ ಬಾಹುಬಲಿ ರಾಕೆಟ್ ಅಂತ ಕರೀತಾರೆ. ಯಾಕೆಂದ್ರೆ ಇದು ತೂಕದಲ್ಲಿ ಭಾರಿ, ಸಾಮರ್ಥ್ಯದಲ್ಲಿ ಶಕ್ತಿ ಹಾಗೂ ಭಾರತದ ಗುರ್ವಿಶಾಲ ಸಾಮರ್ಥ್ಯವನ್ನ ತೋರಿಸುವಂತಹ ಬಾಹ್ಯಾಕಾಶ ದೈತ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೀಗಾಗಿ ಇಂದು ನಾವು ನೋಡೋದು ಈ CMS-03 ಉಪಗ್ರಹ ಅಂದ್ರೆ ಏನು, ಯಾಕೆ ಇದನ್ನ ಭಾರಿ ಸಾಧನೆ ಅಂದುಕೊಳ್ಳಲಾಗ್ತಾ ಇದೆ, ಇಸ್ರೋಗೆ ಇದರಿಂದಾಗುವ ಮತ್ತಿತರ ಪ್ರಯೋಜನಗಳು ಯಾವುವು ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಯಶಸ್ಸಿನ ಅರ್ಥ ಏನು, ಇವೆಲ್ಲವನ್ನು ಸರಳವಾಗಿ ತಿಳಿದುಕೊಳ್ಳೋಣ ಬನ್ನಿ. CMS-03 ಭಾರತದ ಹೆಮ್ಮೆಯ ಕಮ್ಯುನಿಕೇಶನ್ ಉಪಗ್ರಹ. ಭಾರತ ಇಂದು ವಿಶ್ವಕ್ಕೆ ತೋರಿಸಿದ್ದು ಕೇವಲ ಉಪಗ್ರಹ ಉಡಾವಣೆ ಅಲ್ಲ. ಈ CMS-03 ಉಪಗ್ರಹದ ತೂಕ 4410 ಕಿಲೋಗ್ರಾಂ. ಭಾರತದ ಮಣ್ಣಿನಿಂದ ಉಡಾವಣೆಗೊಂಡ ಎಲ್ಲಾ ಉಪಗ್ರಹಗಳಲ್ಲಿ ಇತಿಹಾಸದಲ್ಲೇ ಭಾರಿ ದೊಡ್ಡದಾದದ್ದು, ಅಂದ್ರೆ ಭಾರಿ ತೂಕವಾದದ್ದು. ಇದನ್ನ ಕೊಂಡೊಯ್ದದ್ದು LM3-M5, ಜನಪ್ರಿಯ ಹೆಸರು ಬಾಹುಬಲಿ. ನಿಜವಾದ ಕಾರಣ ಇದಕ್ಕೆ ಇರುವ ಭಾರವಾದ ಉಪಗ್ರಹ ಎತ್ತುವ ಶಕ್ತಿ. ಈ ಉಪಗ್ರಹ ಮಲ್ಟಿ ಬ್ರ್ಯಾಂಡ್ ಕಮ್ಯುನಿಕೇಶನ್ ಉಪಗ್ರಹ ಅಂದ್ರೆ ಏನು? ಸಮುದ್ರ ಪ್ರದೇಶಗಳಿಂದ ಭಾರತೀಯ ಭೂಭಾಗದವರೆಗೆ ಸಂವಹನ ವ್ಯವಸ್ಥೆ, ಭದ್ರತಾ ಸಂಪರ್ಕ, ಡೇಟಾ ಸೇವೆಗಳು ಇವುಗಳೆಲ್ಲವನ್ನ ಒದಗಿಸುವಂತ ಶಕ್ತಿ ಇದಕ್ಕಿದೆ. ಮುಂದಿನ 15 ವರ್ಷಗಳ ಕಾಲ ಸೇವೆ ನೀಡುವಂತೆ ಇದನ್ನ ವಿನ್ಯಾಸ ಮಾಡಲಾಗಿದೆ. ದೂರವಾಣಿ ಸಂಪರ್ಕ, ನೌಕಾಪಡೆಯ ಸಂಪರ್ಕ, ರಕ್ಷಣಾ ಸಂವಹನ ಅನೇಕ ಕ್ಷೇತ್ರಗಳಲ್ಲಿ ಇದು ಮುಖ್ಯ ಪಾತ್ರ ವಹಿಸುತ್ತೆ.
ISRO ಅಧ್ಯಕ್ಷರಾದ ವಿ ನಾರಾಯಣನ್ ತುಂಬಾ ಸಂತೋಷದಿಂದ ಘೋಷಣೆ ಮಾಡ್ತಾರೆ, Rocket ಉಪಗ್ರಹವನ್ನ ಅಗತ್ಯ ಕಕ್ಷೆಯಲ್ಲಿ ಯಶಸ್ವಿಯಾಗಿ ಸೇರಿಸಲಾಗಿದೆ ಅಂತ.
Vehicle has to improve, the performance has to improve. And capacity or entangling the payload capability by 10%.
ಇನ್ನೊಂದು ದೊಡ್ಡ ವಿಷಯ, ಈ Bahubali ರಾಕೆಟ್ನ ಹಿಂದಿನ ಪ್ರಯಾಣ ಯಾವ್ಯಾವು ಅಂತ ನೋಡೋದಾದ್ರೆ, Chandrayaan 3, ಭಾರತವನ್ನ ಚಂದ್ರನ ದಕ್ಷಿಣ ಧ್ರುವಕ್ಕೆ ಇಳಿಸಿದ ಅದೇ ರಾಕೆಟ್, ಅದರಿಂದಲೇ ಚಂದ್ರನಲ್ಲಿ ಗರ್ವ.
In today's mission, all the vehicles
ಈಗ ಅತಿ ದೊಡ್ಡ ಉಪಗ್ರಹವನ್ನ ಸ್ವದೇಶದಿಂದಲೇ ಕಳುಹಿಸಿದಂತ ಗರ್ವ ನಮ್ಮ ಭಾರತಕ್ಕೆ. ಈ ಬಾಹುಬಲಿ ಹೆಸರಿನ ಹಿಂದಿನ ಶಕ್ತಿ ಏನು? LVM3-M5 ಮೂರು ಹಂತದ ರಾಕೆಟ್, ಎರಡು ಬೃಹತ್ ಸಾಲಿಡ್ ಸ್ಟ್ರಾಪ್ ಆನ್ ಬೂಸ್ಟರ್ಗಳು S-200, ಮಧ್ಯದಲ್ಲಿ ದ್ರವ ಇಂಧನ L110, ಮೇಲಿನ ಹಂತದಲ್ಲಿ ಕ್ರಯೋಜೆನಿಕ್ C-25 ಸಂಪೂರ್ಣ ಭಾರತೀಯ ತಂತ್ರಜ್ಞಾನ. ಇದೆಲ್ಲ ಸೇರಿ ಒಟ್ಟು ಪ್ರಯಾಣದ ಹೊಣೆ ಹೊತ್ತು ಉಪಗ್ರಹವನ್ನು ಗತಿಗುರುತ್ವ ಕಕ್ಷೆಗೆ ತಲುಪಿಸಿದೆ. ಮತ್ತೊಂದು ದೊಡ್ಡ ದಾಖಲೆ, LVM3 ಈವರೆಗೆ 8 ಬಾರಿ ಹಾರಿದೆ ಅಂತ ಹೇಳಲಾಗುತ್ತೆ. ಎಲ್ಲ ಉಡಾವಣೆಗಳು 100% ಯಶಸ್ವಿಯಾಗಿವೆ. ಇದು ವಿಶ್ವದ ಬಾಹ್ಯಾಕಾಶ ಸಂಸ್ಥೆಗಳಿಗೆ ಅತ್ಯಂತ ವಿರಳ ಅಭಿಯಾನ. ಭಾರತಕ್ಕೆ ಇದರಿಂದ ಏನು ಲಾಭ ಅಂತ ನೋಡೋದಾದ್ರೆ, ಇಲ್ಲಿವರೆಗೆ ದೊಡ್ಡ ತೂಕದ ಉಪಗ್ರಹಗಳನ್ನ ಭಾರತ ಸ್ವದೇಶದಿಂದ ಹೊರಡಿಸಲು ಸಾಧ್ಯ ಆಗಿಲ್ಲ. ಇದಕ್ಕಾಗಿ ಇಸ್ರೋ ಮಾಡ್ತಾ ಇದ್ದದ್ದು ಫ್ರೆಂಚ್ ಗಯಾನಾದ ಕೊರೋಗೆ ತೆರಳಿ ಅಲ್ಲಿಂದ ಉಪಗ್ರಹವನ್ನು ಹಾರಿಸಲಾಗ್ತಾ ಇತ್ತು. ಏರಿಯನ್ ಸ್ಪೇಸ್ ಕಂಪನಿಯ ಏರಿಯನ್ ರಾಕೆಟ್ ಬಳಸುವುದು. ಕೊನೆಯ ಬಾರಿ 5854 ಕೆಜಿ ತೂಕದ GSAT-11 ಒಳಗೊಳ್ಳಲು ಇದೇ ರೀತಿ ಉಡಾವಣೆ ಮಾಡಲಾಗಿತ್ತು. ಆದರೆ ಈಗ ಸಂಪೂರ್ಣ ದೇಶೀಯ ತಂತ್ರಜ್ಞಾನ, ನಮ್ಮ ಮಣ್ಣಿನಿಂದಲೇ ಅತಿ ದೊಡ್ಡ ಉಪಗ್ರಹ ಹೊರಡಿಸುವಂತಹ ಸಾಮರ್ಥ್ಯ, ಖರ್ಚು ಕಡಿಮೆ, ವಿದೇಶಿಯ ಅವಲಂಬನೆ ಕಡಿಮೆ, ಜಾಗತಿಕ ಮಾರುಕಟ್ಟೆಯಲ್ಲಿ ಭಾರತ ದೊಡ್ಡ ಸ್ಪರ್ಧಿ. ಇದೆಲ್ಲ ಕೇವಲ ತಾಂತ್ರಿಕ ಯಶಸ್ಸು ಅಲ್ಲ, ಇದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ವ್ಯವಹಾರದಲ್ಲಿ ಭಾರತಕ್ಕೆ ಅನೇಕ ಬಾಗಿಲನ್ನು ತೆಗೆಯಲಿರುವ ಶಕ್ತಿ ಅಂತ ಹೇಳಿದ್ರೆ ಅತಿಶಯೋಕ್ತಿಯಲ್ಲ. ಪ್ರಧಾನಮಂತ್ರಿ ಮೋದಿ ಈ ಯಶಸ್ಸಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ನಮ್ಮ ವಿಜ್ಞಾನಿಗಳು, ನಮ್ಮ ಬಾಹ್ಯಾಕಾಶ ಕ್ಷೇತ್ರವು ಈಗ ವಿಶ್ವಕ್ಕೆ ಹೊಸ ಮಾನದಂಡ, ಉತ್ತಮತೆ, ನವೀನತೆ ಮತ್ತು ಪ್ರಗತಿಯ ಸಂಕೇತವಾಗಿದೆ. ನಮ್ಮ ವಿಜ್ಞಾನಿಗಳ ಸಾಧನೆ ದೇಶದ ಅಭಿವೃದ್ಧಿಗೆ ಶಕ್ತಿ ಕೊಡುತ್ತೆ ಅಂತ ಪ್ರಧಾನಮಂತ್ರಿಯವರು ಉಲ್ಲೇಖ ಮಾಡಿದ್ದಾರೆ. ಇನ್ನು ಕೇಂದ್ರ ಸಚಿವ ಜಿತೇಂದ್ರ ಸಿಂಗ್ ಅವರು ಹೇಳಿದ ಮಾತೇನಂದ್ರೆ, ಸತತ ಯಶಸ್ಸುಗಳು ಇಸ್ರೋ ಹಾಗೂ ಪ್ರಧಾನಿ ಮೋದಿ ಅವರ ದೃಷ್ಟಿಯ ಫಲ ಅಂತ ಜಿತೇಂದ್ರ ಸಿಂಗ್ ಅವರು ಹೇಳಿದ್ದಾರೆ. ಹಿಂದಿನ GSAT-7 ಸರಣಿಗೆ ಬದಲಿ CMS-03 ಉಪಗ್ರಹ ಇದಕ್ಕೆ ಮುಂಚೆ 2013ರಲ್ಲಿ ಉಡಾವಣೆ ಆಗಿದ್ದ GSAT-7 ಸರಣಿಯ ಬದಲಾವಣೆ ಅಂತ ಹೇಳಲಾಗ್ತಾ ಇದೆ. ಇದರಲ್ಲಿ ಹೊಸ ತಂತ್ರಜ್ಞಾನ ಮತ್ತು ಹೆಚ್ಚು ಸಾಮರ್ಥ್ಯ ಅಡಗಿದೆ. ಇದು ಜಿಯೋ ಸಿಂಕ್ರನಸ್ ಟ್ರಾನ್ಸ್ಫರ್ ಆರ್ಬಿಟ್, ಅಂದ್ರೆ ಒಂದು ನಿರ್ದಿಷ್ಟ ಕಕ್ಷೆಯಲ್ಲಿ ಇರಿಸಲಾಗುತ್ತೆ. ಅಲ್ಲಿ ಇದು ಭೂಮಿಯ ವೇಗಕ್ಕೆ ಸಮನಾಗಿರುತ್ತೆ. ಅದರಿಂದ ಸಂವಹನ ಸೇವೆಗಳು ಹೆಚ್ಚು ನಿಖರವಾಗಿರುತ್ತೆ. ಇನ್ನು ಗಗನ್ಯಾನ್ಗೆ ಮಾರ್ಗ. ಇಸ್ರೋದ ಮುಂದಿನ ದೊಡ್ಡ ಹೆಜ್ಜೆ ಏನಂದ್ರೆ ಮಾನವಯಾನ ಮಿಷನ್ ಗಗನ್ಯಾನ್. ಈ ಗಗನ್ಯಾನ್ ಮಿಷನ್ ನಲ್ಲಿ ಬಳಸಲಿರುವ rocket HRLV, human related LVM3, ಅಂದ್ರೆ ಈಗಿನ ಬಾಹುಬಲಿ ರಾಕೆಟ್ ಅನ್ನೇ ಮಾನವ ಪ್ರಯಾಣಕ್ಕೆ ಯೋಗ್ಯಗೊಳಿಸಲಾಗ್ತಾ ಇದ್ದಾರೆ. ಇಂದಿನ ಯಶಸ್ಸು ಗಗನ್ಯಾನ್ಗಾಗಿ ಅತ್ಯಂತ ದೊಡ್ಡ ಚಿಹ್ನೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹವಾಮಾನ ಸವಾಲುಗಳ ಮಧ್ಯೆಯೂ ಕೂಡ ಸಾಧನೆ, ಬಿರುಸು ಗಾಳಿ, ಹವಾಮಾನ ಬದಲಾವಣೆ ಇವೆಲ್ಲ ಇದ್ರೂ ಕೂಡ ಕೌಂಟ್ ಡೌನ್, ಇಂಧನ ತುಂಬಿಕೆ, ಅಂತಿಮ ಚಾಲನೆ ಎಲ್ಲವನ್ನು ಕೂಡ ವಿಜ್ಞಾನಿಗಳು ಯತ್ನದಿಂದ ನಿರ್ವಹಿಸಿದ್ರು. ಇದು ಅವರ ಶಿಸ್ತಿನ ಪರಿಣತಿಯ ಮತ್ತು ಬದ್ಧತೆಯ ಆಗರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಭಾರತಕ್ಕೆ ಈ ಉಡಾವಣೆ ಯಾಕೆ ಮಹತ್ವದ ಮೈಲಿಗಲ್ಲು ಅಂತ ನೋಡೋದಾದ್ರೆ, ದೇಶೀಯ ತಂತ್ರಜ್ಞಾನದಿಂದಲೇ ಭಾರವಾದ ಉಪಗ್ರಹ ಉಡಾವಣೆ, ವಿದೇಶದ ಅವಲಂಬನೆ ಕಡಿಮೆ, ಖರ್ಚು ಉಳಿತಾಯ, ಜಾಗತಿಕ ಬಾಹ್ಯಾಕಾಶ ಮಾರುಕಟ್ಟೆಯಲ್ಲಿ ಭಾರತಕ್ಕೆ ದೊಡ್ಡ ಅವಕಾಶ, ರಕ್ಷಣಾ, ಸಮುದ್ರ, ದೂರ ಸಂಪರ್ಕ, ಡೇಟಾ ಟ್ರಾನ್ಸ್ಮಿಷನ್ ಎಲ್ಲಕ್ಕೂ ಕೂಡ ಬಲ. ಈ ಒಂದು ಜಯ ಮುಂದಿನ 20 ವರ್ಷಗಳ ಬಾಹ್ಯಾಕಾಶ ತಂತ್ರಜ್ಞಾನದ ದಿಕ್ಕನ್ನೇ ಬದಲಾಯಿಸಬಹುದು. ಇಂದು ನಾವು ಕೇವಲ ಉಪಗ್ರಹವನ್ನೇ ಕಳಿಸಿಲ್ಲ, ಭಾರತ ತನ್ನ ಸಾಮರ್ಥ್ಯವನ್ನ, ತನ್ನ ಬಲವನ್ನ, ತನ್ನ ನವೀನತೆಯನ್ನ ವಿಶ್ವದ ಮುಂದೆ ಘೋಷಿಸಿದೆ. ಯಾರೋ ಹೇಳಿದ್ರು, ಈ ದೇಶದಲ್ಲಿ ಪ್ರತಿಭೆ ಇದೆ, ಆದ್ರೆ ಅವಕಾಶ ಕೊಡಬೇಕು. ಇಸ್ರೋ ಮತ್ತೊಮ್ಮೆ ಸಾಬೀತು ಮಾಡಿದೆ, ಅವಕಾಶ ನಮಗಿದ್ರೆ ಭಾರತ ಜಗತ್ತನ್ನು ಮೀರಿ ಹಾರಿ ತೋರುತ್ತೆ ಅಂತ. ಬಾಹುಬಲಿ ಏರಿದೆ, ಆಕಾಶ ಮುಟ್ಟಿದೆ. ಭಾರತ ಮತ್ತೊಂದು ಬಾರಿ ತನ್ನ ಕನಸುಗಳಿಗೆ ರೆಕ್ಕೆಯನ್ನ ಕೊಟ್ಟಿದೆ. ಇದು ನಮ್ಮ ಭಾರತದ ಹೊಸ ವಿಜಯಗಾಥೆ, ಬಾಹ್ಯಾಕಾಶದಲ್ಲಿ ಮೇಕ್ ಇನ್ ಇಂಡಿಯಾದ ಸದ್ದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.